ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಬಿಗ್ ಬಾಸ್ 11 ಮುಗಿಯಿತು, ಇನ್ನು 12ಕ್ಕೆ ಕಾಲಿಡಲಿಕ್ಕಿದ್ದಾರೆ. ಅದು ಇದೇ ವರ್ಷದಲ್ಲಿ ಶುರುವಾಗಲಿಕ್ಕಿದೆ. ಇನ್ನೇನು 9-10 ತಿಂಗಳಿದೆ. ಆದರೆ ಈ ಬಿಗ್ ಬಾಸ್ 11 ಸೀಸನ್ನಲ್ಲಿ ಗೆದ್ದಂಥ ಹನುಮಂತಪ್ಪ ಅವರ ಬಗ್ಗೆ ಕೆಲವರು ಮಾತಾಡ್ತಿದ್ದಾರೆ. ಇದು ಅದೃಷ್ಟದಿಂದ ಗೆದ್ದರು, ಅದೇ ರೀತಿ ಅನುಕಂಪದಿಂದ ಗೆದ್ದರು, ಹಾಗೆ ಹಲವಾರು ಮಾತುಗಳು ಕೇಳ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಆದರೆ ಹನುಮಂತಪ್ಪ ಅವರ ಬಗ್ಗೆ ಹೇಳಬೇಕಂದ್ರೆ ಬಿಗ್ ಬಾಸನ್ನು ಅವರು ಪ್ರಾಮಾಣಿಕವಾಗಿ ಆಡಿ ಗೆದ್ದಿದ್ದಾರೆ. ಯಾವುದೇ ಅನುಕಂಪದಿಂದ ಗೆದ್ದದಲ್ಲ. ಅದೇ ರೀತಿ ಅವ್ರ ಮೇಲೆ ಕಷ್ಟ ಇದೆ ಅಂತ ಯಾರು ಅವರಿಗೆ ಓಟ್ ಹಾಕಿದ್ದಲ್ಲ. ಅವರು ಪ್ರಾಮಾಣಿಕವಾಗಿ ತಮ್ಮ ಆಟವನ್ನು ಆಡಿದ್ದಾರೆ, ಜೆಂಟಲ್ ಮ್ಯಾನ್ ಆಗಿ ಆಡಿದ್ದಾರೆ. ಸತ್ಯ ಹೇಳಬೇಕಂದ್ರೆ, ಒಂದೇ ಮಾತು ಹೇಳಬೇಕಾದ್ರೆ ಜೆಂಟಲ್ ಮ್ಯಾನ್ ಅಂತ ಹೇಳ್ತೇವಲ್ಲ, ಆ ಥರ ಅವರು ಆಡಿದ್ದಾರೆ, ಶಿಸ್ತುಬದ್ಧವಾಗಿ ಆಡಿದ್ದಾರೆ. ಯಾವುದೇ ಒಂದು ಏನು ಹೇಳ್ತೇವೆ, ಒಂದು ಕೆಟ್ಟ ವಿಷಯನ ಅಲ್ಲಿ ಹೇಳಲಿಲ್ಲ, ಮಾತಾಡಲಿಲ್ಲ. ಅದೇ ರೀತಿ ಕೆಟ್ಟ ರೀತಿಯಲ್ಲಿ ಅಸಭ್ಯ ರೀತಿಯಲ್ಲಿ ವರ್ತನೆಯನ್ನು ಕೂಡ ಮಾಡಲಿಲ್ಲ. ಉತ್ತಮ ರೀತಿಯಲ್ಲಿ ಎಲ್ಲರಿಗೂ ಆದರ್ಶ ಆಗುವ ರೀತಿಯಲ್ಲಿ ಅವರು ಎಲ್ಲವನ್ನ ನಗು ನಗುತ್ತಾ ಸ್ವೀಕರಿಸುತ್ತಾ ಸಾಗಿದ್ದಾರೆ. ಅದು ಬಹಳ ಸಂತೋಷವಾಗ್ತದೆ. ಬಿಗ್ ಬಾಸನ್ನು ಹೀಗೂ ಆಡಬಹುದಾ ಎನ್ನುವ ರೀತಿಯಲ್ಲಿ ಆಡಿದ್ದಾರೆ ಹನುಮಂತವರು. ಅವರ ಜೊತೆ ಸ್ಪರ್ಧಿಗಳೇ ಆ ವಿಷಯವನ್ನು ಹೇಳ್ತಾರೆ. ರಜತ್ ಅವರು ನಾವು ನೋಡಿದ್ದೇವೆ, ಸಂದರ್ಶನದಲ್ಲಿ ಮಾತನಾಡ್ತಾ ಹೇಳ್ತಾರೆ, ಮಹಾತ್ಮ ಗಾಂಧಿಯವರು ಕೂಡ ಹನುಮಂತ ಅವರ ಎದುರಿದ್ದರೆ ಗ್ಯಾರಂಟಿ ಹನುಮಂತಪ್ಪ ಅವರೇ ಗೆಲ್ತಾರೆ ಅಂತ. ಅಂದರೆ ಅದು ದೊಡ್ಡ ಒಂದು ವಿಷಯ. ಯಾಕಂದರೆ ಅಷ್ಟು ಅವರ ಒಂದು ಏನು ಪ್ರಭಾವ ಇತ್ತು. ಅದಕ್ಕೆ ಕಾರಣ, ಒಂದು ಕಾರಣ ಇದೆ. ಅವರು ಸರಿಗಮಪದಲ್ಲಿ ಭಾಗವಹಿಸಿದರು, DKDಯಲ್ಲಿ ಭಾಗವಹಿಸಿದರು. ಹೀಗೆ ಸರಿಗಮಪದಲ್ಲಿ ಅವರು ಏನಾದ್ರಂದರೆ ಅವರು ಬಹಳಷ್ಟು ಪ್ರಚಾರಕ್ಕೆ ಬಂದರು. ಅವರ ಅಭಿಮಾನಿ ಬಳಗ, ಅವರು ಬಿಗ್ ಬಾಸ್ ಒಳಗೆ ಬರುವಾಗಲೇ ಅವರಿಗೆ ಕರ್ನಾಟಕದಲ್ಲಿ ಹಲವಾರು ಮಂದಿ, ದೇಶ ವಿದೇಶದಲ್ಲಿ ಕೂಡ ಹಲವಾರು ಮಂದಿ ಅಭಿಮಾನಿಗಳಿದ್ದರು. ಇದೆಲ್ಲ ಅವರಿಗೆ ಒಂದು ಪ್ಲಸ್ ಆಯಿತು. ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದರೂ ಕೂಡ, ಒಂದು 20 ದಿವಸ ನಂತರ ಬಂದರೂ ಕೂಡ, ಅವರು 50 ದಿವಸ ಬಂದ ನಂತರ ಬಂದರೂ ಕೂಡ ಅವರು ವಿನ್ ಆಗ್ತಿದ್ರು. ಯಾಕಂದರೆ ಅಷ್ಟು ಬೆಂಬಲ ಅವರಿಗಿದೆ. ಮುಗ್ಧ, ಅದೇ ರೀತಿ ಒಂದು ಉತ್ತಮ ರೀತಿಯ ಒಂದು ಆಟಗಾರ. ಆಟ ಅಂತ ಬಂದರೆ ಅವರು ಯಾವುದನ್ನು ನೋಡೋದಿಲ್ಲ. ದೋಸ್ತ್ ದೋಸ್ತ್ ಅಂತಲೂ ಕೂಡ ಅವರು ಆಟವನ್ನು ಆಟದ ರೀತಿ ನೋಡ್ತಾರೆ, ದೋಸ್ತನ್ನು ದೋಸ್ತನ ರೀತಿ ನೋಡ್ತಾರೆ. ಧನರಾಜ್ ಅವರ ದೋಸ್ತ ಆಗಿದ್ದರೂ ಕೂಡ ಅವರೇನು ಅವ್ರನ್ನ ಫಿನಾಲೆಗೆ ಕರ್ಕೊಂಡು ಹೋಗಿಲ್ಲ. ಯಾಕಂದರೆ ಅವರು ಆಟವನ್ನು ಮಾತ್ರ ನೋಡಿದ್ದಾರೆ. ಹಾಗೆ ಜನರಿಗೆಲ್ಲ ಇಷ್ಟ ಆಗಿದ್ದಾರೆ. ಗ್ರೂಪಿಸಮ್ ಮಾಡಲಿಲ್ಲ ಅವರು. ಧನರಾಜ್ ಒಟ್ಟಿಗಿದ್ದರೂ ಕೂಡ, ಗ್ರೂಪ್ ರೀತಿಯಲ್ಲಿದ್ದರೂ ಕೂಡ, ಆದರೆ ಅವರು ಗ್ರೂಪ್ ಎಲ್ಲೂ ಆಟದಲ್ಲಿ ಗ್ರೂಪ್ ತೋರಿಸಿಲ್ಲ. ಮತ್ತು ಅವರು ನಾಮಿನೇಷನ್ ಮಾಡುವಾಗಲೂ ಕೂಡ ಗ್ರೂಪಿನ ಬಗ್ಗೆ ಮಾತಾಡಲಿಲ್ಲ. ಮತ್ತೇನಾದ್ರು ಫೇವರ್ ಆಗಿ ಬರುವಾಗ ನನ್ನ ಮಿತ್ರ ಧನರಾಜಿಗೆ ಬೇಕು ಅಂತ ಒಂದು ದಿನ ಅವರು ಹೇಳಿದವರಲ್ಲ, ಒಂದು ಆಟದಲ್ಲಿ ಕೂಡ ಅದನ್ನು ಸೂಚಿಸಿದ್ದಾರೆ. ಉಳಿದವರ ಬಗ್ಗೆ ಹೇಳಬೇಕಂದ್ರೆ, ಈಗ ಹನುಮಂತಪ್ಪ ಅವರು ಗೆದ್ದದ್ದು ಕರೆಕ್ಟ್ ಸರಿಯಾಗಿದ್ದೆ, ಅದರಲ್ಲೇನು ಸಂಶಯ ಇಲ್ಲ. ಅದು ಗೆಲುವು ಅವರಿಗೆ ಇದ್ದದ್ದೇ, ನಮಗೆಲ್ಲರಿಗೂ ಗೊತ್ತಿತ್ತು ಹನುಮಂತಪ್ಪ ಅವರು ಗೆಲ್ತಾರೆ. ಈಗ 5 ಕೋಟಿ ಓಟು ಬಿದ್ದಿದೆ ಅಂದರೆ, ಮತ ಅವರಿಗೆ ಚಲಾಯಿಸಿದ್ದಾರೆ ಅಂದರೆ 5 ಕೋಟಿ ಮಂದಿ ಚಲಾಯಿಸಿದ್ದಲ್ಲ, ಅದೊಂದು ನೆನಪಿಟ್ಟುಕೊಳ್ಬೇಕು ನಾವು. ಯಾಕಂದರೆ ಒಬ್ಬ ವ್ಯಕ್ತಿಗೆ 100 ಮತ ಹಾಕುವಂಥ ಅವಕಾಶ ಇದೆ. 100 ಮತ, ಒಬ್ಬರು 100 ಓಟ್ ಹಾಕ್ಬೋದು. ಡಿವೈಡೆಡ್ ಮಾಡಿ ನಾವು 5 ಕೋಟಿನ ಮಾಡಿದಾಗ ಎಷ್ಟಾಗುತ್ತೆ, ಅಷ್ಟು ಓಟು ಅವರಿಗೆ ಬಿದ್ದಿದೆ. 5 ಕೋಟಿ ಜನರು, ಕೆಲವರು ಹೇಳ್ತಾರೆ ಕರ್ನಾಟಕದಲ್ಲಿರೋದೇ 7 ಕೋಟಿ ಜನ, ಅದರಲ್ಲಿ 5 ಕೋಟಿ ಜನ ಹಾಕಿದಾರಾ ಅಂತೆಲ್ಲ ಕೇಳ್ತಾರೆ. ಕರ್ನಾಟಕ ಮಾತ್ರ ಅಲ್ಲ, ಇದು ಹೊರಗಡೆ ಕೂಡ ಹಾಕಿದ್ದಾರೆ. ಆದರೆ ನೆನಪಿಟ್ಟುಕೊಳ್ಳಿ, ಒಬ್ಬ ವ್ಯಕ್ತಿಗೆ 100 ಓಟನ್ನು ಹಾಕುವಂಥ ಒಂದು ಇದು ನೀಡಿದ್ದಾರೆ, ಒಂದು ರೈಟ್ಸ್ ನೀಡಿದ್ದಾರೆ ಜಿಯೋದವರು, ಅದೇ ರೀತಿ ಬಿಗ್ ಬಾಸ್ನವರು. ಆ ಜಿಯೋ ಸಿನಿಮಾ ಆ್ಯಪ್ ಒಳಗೆ ಹೋದ ಕೂಡಲೇ ನಿಮಗಲ್ಲಿ ಒಂದು ಓಟ್ ಅಂತ ಬರ್ತದೆ, ಓಟ್ ಮಾಡುವಂಥ ನಿಮಗೆ. ನಾನೇ ಕೂಡ ಮಾಡಿದ್ದೇನೆ, ಎಷ್ಟು ಆಗುತ್ತೆ ನೋಡುವ ಅನ್ನೋ ರೀತಿಯಲ್ಲಿ ಮಾಡಿದ್ದೇನೆ. 99, 100 ಓಟ್ ತನಕ ಮಾಡಲಿಕ್ಕಾಗ್ತದೆ. ಆದ್ದರಿಂದ ಒಬ್ಬ ವ್ಯಕ್ತಿ 100 ಓಟ್ ಮಾಡೋದಂದರೆ ಕಷ್ಟ ಏನಿದೆ ಅಲ್ವಾ? <laughs> 10 ಜನ 10,000 ಓಟಾಯಿತು ಅಲ್ವಾ? ಹಾಗೆ ಕೋಟಿಗೆ ಓಟು ಬಿದ್ದದ್ದು. ಹನುಮಂತ ಅವರ ಆಟ ಉತ್ತಮವಾಗಿತ್ತು, ಅವ್ರನ್ನ ಎಲ್ಲರೂ ಜನ ಬೆಂಬಲಿಸಿದರು. ಅದೇ ರೀತಿ ರನ್ನರ್ ಅಪ್ ಆಗಿರ್ತಕ್ಕಂಥ ತ್ರಿವಿಕ್ರಮ್ ಅವರ ಆಟ ಕೂಡ ಚೆನ್ನಾಗಿತ್ತು. ಆಟದಲ್ಲಿ ಅವರು 100% ನೀಡಿದರು. ಅವರಿಗೆ ಸ್ವಲ್ಪ ಹಿನ್ನಡೆ ಆಗಲಿಕ್ಕೆ ಕಾರಣ ಹನುಮಂತ ಅವರೇ, ಹನುಮಂತಪ್ಪ ಅವರ ಪ್ರಸಿದ್ಧಿ ಮತ್ತು ಹನುಮಂತಪ್ಪ ಅವರ ಆಟ. ಅದೇ ರೀತಿ ತ್ರಿವಿಕ್ರಮ್ ಅವ್ರಿಗಿಂತಲೂ ಮಂಜು ಅವರು ಉತ್ತಮರಾಗಿ ಆಡ್ತಿದ್ರು ಮೊದಲು ಮೊದಲು. ಆನಂತರ ಅವರು ಕೂಡ ಸ್ವಲ್ಪ ಹಳಿ ತಪ್ಪಿ ಹೋದರು. ಒಂದು ಕಡೆ ಒಂದು ವಾಲ್ಕೊಂಡು ಒಂದು ಗ್ರೂಪ್ ಮಾಡಿಕೊಂಡು ಗೆಳೆಯ ಗೆಳತಿ ಎನ್ನುವಂಥ ಈ ಒಂದು ಇದಿದೆಯಲ್ಲ, ಅದು ಅವರನ್ನು ಮಣಿಸುತ್ತಂತ ಹೇಳಬೇಕು, ಅವ್ರನ್ನ ಕೆಳಗೆ ತಂತು. ಅದೇ ರೀತಿ ಮೋಕ್ಷಿತ ಅವರು ಕೂಡ ಉತ್ತಮ ರೀತಿಯಾಗಿ ಆಡ್ತಾಯಿದ್ರು. ಆಟದಲ್ಲಿ ಬಹಳ ವೀಕ್ ಇದ್ದರು ಮೊದಲು ಮೊದಲು. ಅವರು ಒಂಥರ ದ್ವಂದ್ವದಲ್ಲೇ ಇದ್ದರು ಮೊದಲಿಂದಲೂ. ಕೊನೆಯ ಕ್ಷಣದಲ್ಲಿ ಅವರು ಎಚ್ಚರ ಆದಾಗ ಆಯಿತು. ಆಗ ಅವ್ರಿಗೆ ಬಹಳಷ್ಟು ಒಟ್ಟು ಬಂತು. ಮತ್ತು ಅವರಿಗೆ ನಿಜವಾಗಿ ಅವರು ಮೊದಲಿಂದಲೇ ಆಡ್ತಾ ಬಂದರೆ ಅವರೇ ವಿನ್ನರ್ ಆಗ್ತಿದ್ರು. ಹನುಮಂತಪ್ಪ ಅವರಿಗೆ ಫೈಟ್ ಕೊಡಲಿಕ್ಕೆ ಮೋಕ್ಷಿತ ಅವರಿಗೆ, ಯಾಕೆಂದರೆ ಹೊರಗಡೆ ಅವರಿಗೆ ಅಷ್ಟು ಜನ ಬೆಂಬಲ ಇದೆ ಮೋಕ್ಷಿತ ಅವರಿಗೆ. ತ್ರಿವಿಕ್ರಮ್ ಅವ್ರಿಗಿಂತಲೂ ಜಾಸ್ತಿ ಜನ ಬೆಂಬಲ ಮೋಕ್ಷಿತ ಅವರಿಗಿದೆ. ಆದ್ದರಿಂದ ಅವರಿಗೆ ಫೈಟ್ ಕೊಡುವಂಥ ಚಾನ್ಸ್ ಇತ್ತು. ಅವರು ಏನಾದರೂ ಡಲ್ ಆದರು ಮೊದಲು ಮೊದಲು. ಮತ್ತು ಅವರು ಫೈನಲಿಗೆ ಬಂದ ಮೇಲೆ ಅಷ್ಟೇ, ನಾನು ಗೆಲ್ಲುವಳಲ್ಲ ಗೆಲ್ಲುವಳಲ್ಲ ಅಂತ ಹೇಳಿ ಹೇಳಿ ಅವರು ನಮ್ಮಲ್ಲೇ ಒಂಥರ ಅವ್ರನ್ನ ಯಾರೆಲ್ಲ ಫಾಲೋ ಮಾಡ್ತಾರೆ ಅವರಿಗೆ ನೋಡೋರಿಗೆ ಕೂಡ ಒಂಥರ ಛೆ, ಇವರು ಯಾಕೆ ಬಂದರು ಫೈನಲ್ಗೆ ಅಂತ ಅನಿಸುವ ರೀತಿಯಲ್ಲಿ ಅವರ ವರ್ತನೆ ಇತ್ತು. ಏನೇ ಇರಲಿ, ಫೈನಲಿಗೆ ಬಂದರೆ ನಾನು ಗೆದ್ದೇ ಗೆಲ್ತೇನೆ ಎನ್ನುವಂಥ ಒಂದೇ ಮಾತಿನ ಮೇಲೆ ನಿಲ್ಲಬೇಕಿತ್ತು, ಆಗ ಸರಿಯಾಗ್ತಿತ್ತು. ಅದೇ ರೀತಿ ರಜತ್ ಅವರಿಗೆ ಅಷ್ಟು ಓಟು ಬಂದಿದೆ ಅಂತ ನನಗನ್ಸೋದಿಲ್ಲ. ಯಾಕಂದರೆ ರಜತ್ ಅವರನ್ನು ಅಷ್ಟು ಓಟು ಬಂದಿದೆ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಂದಿರಲಿಕ್ಕಿಲ್ಲ ರಜತ್ ಅವರಿಗೆ ಓಟು. ನಮ್ಮ ಒಂದು ಎಲ್ಲ ಒಂದು ಸಮೀಕ್ಷೆ ಮಾಡ್ತಿದ್ರು, ಸಮೀಕ್ಷೆ ಪ್ರಕಾರ ಮೋಕ್ಷಿತ್ ಅವರು 3ನೇ ಪ್ಲೇಸಲ್ಲಿದ್ದರು, ಮಂಜು ಅವರು 4ನೇ ಪ್ಲೇಸಲ್ಲಿದ್ದರು, ಭವ್ಯ ಅವರು 5ನೇ ಪ್ಲೇಸಲ್ಲಿದ್ದರು. ಅದೇ ರೀತಿ ರಜತ್ ಅವರು 6ನೇ ಪ್ಲೇಸಲ್ಲಿದ್ದರು. ಭವ್ಯ ಅವರು ಹೋದಾಗ ರಜತ್ ಅವರು ಹೋಗ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದರೆ ರಜತ್ ಅವರು ಕೊನೆಯ ತನಕ ಬಂದರು.
ಮೂರರಲ್ಲಿದ್ದರು ರಜತ್ ಅವರು. ಮಂಜು ಅವರು ಯಾಕೋಪ್ಪ ಬೇಗ ಹೋಗ್ಬಿಟ್ರು ಅಂದರೆ ಅವರು ಮೋಕ್ಷಿತವ್ರಿಗಿಂತ ಮುಂಚೆನೇ ಹೋಗ್ಬಿಟ್ರು ಮಂಜು ಅವರು. ಅವರು ಯಾರು ಓಟ್ ಹಾಕಿಲ್ವಾ ಏನು ಅಂತ ಗೊತ್ತಿಲ್ಲ. ಆದರೆ ಮಂಜು ಅವರು ಉತ್ತಮವಾಗಿ ಆಡಿದ್ದಾರೆ. ಅದು ಒಂದು ಗೆಳೆಯ ಗೆಳತಿ ಏನೇ ಇರಲಿ ಸೆಕೆಂಡ್ರಿ, ಆದರೆ ಮಂಜು ಅವರ ಆಟ ಉತ್ತಮ ಆಗಿತ್ತು. ಉತ್ತಮವಾದಂಥ ಆಟವನ್ನು ಆಡಿದ್ದಾರೆ ಮಂಜು. ಗೌತಮಿಯವರು ಕೂಡ ಆಟ ಎಲ್ಲ ಉತ್ತಮವಾಗಿ ಆಡಿದ್ದಾರೆ. ಆದರೆ ಕೊನೆ ಕೊನೆ ಕ್ಷಣ ಬರುವಾಗ ಏನಾಗುತ್ತಂದರೆ ಯಾರೋ ಒಬ್ಬರು ಹೋಗಲೇಬೇಕಲ್ಲ. ಆ ರೀತಿ ಧನರಾಜ್ ಅವರು ಕೂಡ ಉತ್ತಮ ರೀತಿಯ ಆಟ, ಉತ್ತಮ ರೀತಿಯ ವ್ಯಕ್ತಿ. ಹನುಮಂತಪ್ಪ ಅವರೇ ಇಂಟರ್ವ್ಯೂಲ್ಲಿ ಹೇಳ್ತಾರೆ, ನಾನು ಯಾಕೆ ಜನರ ಕೇಳ್ತಾರೆ ಅವರು ಉತ್ತರ ಕನ್ನಡ ನೀವು ದಕ್ಷಿಣ ಕನ್ನಡ ಅಂತ, ಹೇಗೆ ನೀವು ಇದ್ದಾದ್ರಿ, ಉತ್ತರ ಕನ್ನಡದವರು ಇದ್ರಲ್ಲ, ಮಂಜು ಅವರಿದ್ದರು, ನಮ್ಮ ಸುರೇಶ್ ಅವರಿದ್ದರು, ಗೋಲ್ಡ್ ಸುರೇಶ್ ಅವರೊಟ್ಟಿಗೆ ಯಾಕೆ ನೀವು ಕನೆಕ್ಟ್ ಆಗಿಲ್ಲ? ಅವ್ರು ಹೇಳಿದ್ರು, ಹನುಮಂತ ಅಪ್ಪ ಅವ್ರು ಹೇಳ್ತಾರೆ, ಧನರಾಜ್ ಅವ್ರದ್ದು ಸ್ವಭಾವ ನನ್ನ ಸ್ವಭಾವ ಒಂದೇ ರೀತಿ ಇದೆ, ಅದರಿಂದ ಅವರು ಕೂಡ ಅವರು ನನಗೆ ಬೇಗ ಟಚ್ ಆಗಿಬಿಟ್ರು, ಒಳ್ಳೆಯ ವ್ಯಕ್ತಿ ಅವರು ಅಂತ ಅವರೇ ಹೇಳ್ತಾರೆ. ಯಾಕಂದರೆ ಅದೊಂದು ಒಂದು ದೊಡ್ಡ ಒಂದು ಪ್ರಶಸ್ತಿ ಕೊಟ್ಟಾಗೆ ಧನರಾಜ್ ಅವರಿಗೆ. ಯಾಕಂದ್ರೆ ನಾವು ಕೂಡ ನೋಡಿದ್ದು ಧನರಾಜ್ ಅವ್ರನ್ನ, ಅವರು ಮುಕ್ತವಾಗಿರ್ತಾರೆ, ನೇರವಾಗಿರ್ತಾರೆ. ಆದರೆ ಹನುಮಂತಪ್ಪ ಅವರು ಬಂದ ನಂತರ ಅವರು ಬಹಳಷ್ಟು ಚಿಗುರಿದ್ರು. ಮತ್ತು ಅವರಿಬ್ಬರ ಆ ಜೋಡಿ ಇದೆಯಲ್ಲ, ಒಂಥರ ಖುಷಿ, ಒಂದು ಕಾಮಿಡಿ ಜೋಡಿ ಥರ ಇತ್ತು. ಈ ರಾಜ್ಕುಮಾರ್ ಪಿಕ್ಚರಲ್ಲಿ ನರಸಿಂಹರಾಜ್ ಅವರು ಬಂದಾಗ ಎಷ್ಟು ಜನಪ್ರಿಯಗೊಳ್ತಿತ್ತು ಫಿಲ್ಮು, ಆ ರೀತಿ ಬಿಗ್ ಬಾಸ್ ಮನೆ ಹನುಮಂತಪ್ಪ ಅವರು ಬಂದ ಮೇಲೆ ಅವರೊಟ್ಟಿಗೆ ಧನರಾಜ್ ಅವರು ಸೇರಿದ ಮೇಲೆ ಒಂಥರ ಮೇಲೆ ಎದ್ದೆದ್ದು ಬಂತದ್ದು, ಒಂದು ಶೋ ಒಂದು ಕೆಳಗೆ ಬೀಳಲಿಕ್ಕೆ ಹೊರಟಿದ್ದು ಜಗದೀಶ್ ಅವರ ನಿರ್ಗಮನ ನಂತರ. ಆ ನಂತರ ಇವರು ಹಿಡಿದು ಎತ್ತಿದರು. ತದನಂತರ ಸುರೇಶ್ ಅವರು ಕೂಡ ಬಹಳಷ್ಟು ಕಾಮಿಡಿ ಮೂಲಕ, ಮಂಜು ಅವರು ಕೂಡ, ಮತ್ತು ರಜತ್ ಅವರು ಬಂದ ನಂತರ ರಜತ್ ಅವರು ಟೈಮ್ ಸೆನ್ಸ್ ಕಾಮಿಡಿ ಬಹಳಷ್ಟು ಚೆನ್ನಾಗಿತ್ತು. ಚೈತ್ರ ಅವರ ಜಗಳ ಕೂಡ ಈ ಬಿಗ್ ಬಾಸ್ ಅವರಿಗೆ ಪ್ಲಸ್ ಆಯಿತು ಅಂತ ಹೇಳಬೇಕು. ಏನೇ ಇರಲಿ, ಹನುಮಂತಪ್ಪ ಅವರು ಗೆದ್ದಿದ್ದಾರೆ. ಇದರ ಬಗ್ಗೆ ನಾವು ಅಪಸ್ವರ ಹೇಳುವಂಥದ್ದು ಅವಶ್ಯಕತೆ ಖಂಡಿತವಾಗಿಲ್ಲ. ಯಾಕಂದರೆ ಅವರು ಗೆದ್ದದ್ದು ಪ್ರಾಮಾಣಿಕವಾಗಿ ಆಟ ಆಡಿಯೇ ಗೆದ್ದಿದ್ದಾರೆ, ಯಾವುದೇ ಮೋಸ ಮಾಡಿ ಗೆದ್ದಿಲ್ಲ. ಅದೇ ರೀತಿ ಯಾವುದೇ ಅನುಕಂಪದಿಂದ ಗೆದ್ದದ್ದು ಖಂಡಿತ ಅಲ್ಲ. ಹಾಗೆ ಎಲ್ಲರಿಗೂ ಅನುಕಂಪ ತೋರಿಸ್ಬೋದು, ತೋರಿಸ್ದೇನಿಲ್ಲ. ಭವ್ಯ ಅವರು ಹೇಳಿದ್ರು ನಮ್ಮ ತಂದೆಗೆ ಆಪರೇಷನ್ ಆಗ್ಬೇಕು ಹಾಗೆ ಹೀಗೆ, ಅಲ್ಲೂ ಕೂಡ ಅನುಕಂಪ ತೋರಿಸಿ ಓಟ್ ಹಾಕಬೋಯ್ತಲ್ಲ. ಅನುಕಂಪದಿಂದ ಯಾರು ಓಟ್ ಹಾಕಿಲ್ಲ, ಖಂಡಿತವಾಗಿಲ್ಲ. ಮತ್ತು ಇವರು ತ್ರಿವಿಕ್ರಮ್ ಅವರು ಕೂಡ ಬಹಳ ಕಷ್ಟದಲ್ಲಿದ್ದೇವೆ, ಬಹಳ ಕಷ್ಟಪಟ್ಟಿದ್ದೇವೆ ಅಂತಲೇ ಹೇಳಿದ್ದಾರೆ. ಅವರಿಗೂ ಕೂಡ ಅನುಕಂಪದಿಂದ ಓಟ್ ಹಾಕ್ಬೋದಿತ್ತಲ್ಲ. ಇಲ್ಲಿ ಎಲ್ಲಿಂದ ಎಲ್ಲಿಗೆ ನೋಡಿ, 5 ಕೋಟಿ ಓಟು ಹನುಮಂತಪ್ಪ ಅವರಿಗೆ ಬಂದರೆ ಇವರಿಗೆ 2.5 ಕೋಟಿ ಬಂದಂದರೆ ಸೆಕೆಂಡ್ ಪ್ಲೇಸ್ 2.5 ಕೋಟಿ ಅಂದರೆ ಅರ್ಧಕ್ಕರ್ಧ, ಅವರ ಅರ್ಧ ಓಟು ಸಿಕ್ಕಿದೆ ಅಂದರೆ ಆ ಜನಪ್ರಿಯತೆ ಎಷ್ಟಿರ್ಬೋದು ಆಲೋಚನೆ ಮಾಡಿ. ಇದು ಯಾವುದೇ ಅನುಕಂಪತಲ್ಲ ಖಂಡಿತವಾಗಿಲ್ಲ. ಅವರು ನೇರವಾಗಿ ನಾವು ದಿಟ್ಟರಾಗಿ ಅವರು ಆಡಿದ್ದಾರೆ, ಉತ್ತಮವಾಗಿ ಆಡಿದ್ದಾರೆ ಹನುಮಂತಪ್ಪ ಅವರು. ಅದರ ಅಪಸ್ವರ ಖಂಡಿತವಾಗಿ ಬೇಡ. ಹಾಗೆ ಆ ಹನುಮಂತಪ್ಪರಿಗೆ ಮತ್ತೊಮ್ಮೆ ಈ ವಿಡಿಯೋ ಮೂಲಕ ಅಭಿನಂದನೆ ತಿಳಿಸೋಣ. ಅದೇ ರೀತಿ ಈ ಅಪಸ್ವರ ಎತ್ತುವವರು ಇಲ್ಲಿಗೆ ನಿಲ್ಲಿಸಬೇಕು ನೀವು, ಯಾಕಂದರೆ ಇದು ಸರಿಯಲ್ಲ. ಅವರು ಉತ್ತಮವಾಗಿ ಆಡಿ ಅದನ್ನು ಗಳಿಸಿಕೊಂಡಿದ್ದಾರೆ. ಅವರು ಪ್ರಥಮವಾಗಿ ಅವರು ಬಿಗ್ ಬಾಸಲ್ಲಿ ಪ್ರಥಮರಾದದ್ದು ಅವರು ಉತ್ತಮ ರೀತಿಯಲ್ಲಿ ಆಡಿ ಬಿಟ್ಟರೆ ಯಾವುದೇ ರೀತಿ ಗಿಮಿಕ್ ಮಾಡಿ ಅಲ್ಲ, ಯಾವುದೇ ಸೆಂಟಿಮೆಂಟ್ ಅಲ್ಲ, ಯಾವುದೇ ಅವರ ಒಂದು ವೀಕ್ನೆಸ್ಸನ್ನು ಜನರಿಗೆ ಹೇಳಿ ಅವರು ಇದು ಮಾಡಿದಲ್ಲ. ಅವರು ಅಲ್ಲಿ ಏನೂ ಹೇಳಿಲ್ಲ. ಅವರು ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ಬಿಟ್ರೆ, ಮನೆ ಕಟ್ತೀನಿ ಮದುವೆ ಆಗ್ತೀನಿ ಅಂತ ಹೇಳಿದ್ಬಿಟ್ರೆ ಬೇರೆ ಏನು ಅವರು ಹೇಳಿಲ್ಲ. ನನಗೆ ಸಹಾಯ ಮಾಡಿ ಅಂತ ಅವ್ರು ಹೇಳಲಿಲ್ಲ, ಓಟ್ ಮಾಡಿ ಅಂತಲೂ ಕೂಡ ಹೇಳಿಲ್ಲ ಅವರು. ಆ ಕೊನೆ ತನಕ ನೀವು ಓಟ್ ಮಾಡ್ತಿದ್ರೆ ನಂಗೆ ಖುಷಿ ಆಯಿತು ಅಂತ ಹೇಳ್ತಾರೆ ಬಿಟ್ಟರೆ ಬೇರೆ ಏನು ಹೇಳಿಲ್ಲ. ಹನುಮಂತಪ್ಪ ಅವರು ಉತ್ತಮ ರೀತಿಯಾಗಿ ಆಡಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಕೂಡ ಬಂದಿದ್ದಾರೆ, ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಮತ್ತು ಎಲ್ಲ ಆಡಿದ ಎಲ್ಲ ಸ್ಪರ್ಧಿಗಳಿಗೂ ಕೂಡ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿ ಅಭಿನಂದನೆಗಳನ್ನು ತಿಳಿಸ್ತೇವೆ, ಮುಖ್ಯವಾಗಿ ಅಭಿನಂದನೆಗಳನ್ನು ತಿಳಿಸ್ತೇವೆ. ಹನುಮಂತಪ್ಪ ಅವರಿಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್ ತಿಳಿಸುತ್ತಾ, ಹಾಗೆ ಮುಂದಿನ ಒಂದು ಸುಂದರ ವಿಡಿಯೋ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.